ಪಂಚಾಯತಿ ಎಲೆಕ್ಷನ್ ಸರ್ 11ನೇ ತಾರೀಕು. ನಾನು ಏರಿ ಮೇಲೆ ಬರ್ತಾರ, ಅಮ್ಮ ಮಳವರ್ಕೆರೆ ಏರಿ ಮೇಲೆ ಬರ್ತಾ ಇದ್ದಾಗ 5 ಜನ ಗಿಡಿ ಗಿಡಿ ಬಂದು ನನ್ನ ಕಿಡ್ನಾಪ್ ಮಾಡಕ್ ಬಂದಿರು ಸರ್. ಗಿಡಿ ಗಿಡಿ ಬಂದು ನನ್ನ ಹೊಡೆದು ಚಾಕ್ ಹಾಕ್ತೀನಿ ಹತ್ತು ಕೂಕು ಕಾರ್ಗೆ ಅಂತ ಹಿಂಸೆ ಮಾಡಿದ್ರು ಸರ್. ಬಾಯಿ ಒಬ್ಬ ಹಿಡ್ಕೊಂಡು, ಬಾಯಿ ಒಬ್ಬ ಹಿಡ್ಕೊಂಡು, ಕೈ ಒಬ್ಬ ಕಾಲೊಬ್ಬ ಹಿಡ್ಕೊಂಡು ಕರಾಳಕ್ಕೆ ತಗೊಂಡ್ ಹೋದ್ರು ಸರ್. ನಾನು ತಗೊಳಕ್ ನಾನು ಕಾಲ್ ಕೆರಾಳಕ್ ಹಾಕ್ತೀನಿ, ಹಂಗೆ ಹಿಂಗೆ ಹತ್ತು ಕರಾಳಕ್ಕೆ ಅಂತ ಹತ್ತವ್ರು ನಿಂಗೆ ಚಾಕ್ ಹಾಕ್ತೀನಿ ಅಂತ ಇದ್ ಮಾಡಿದ್ರು ಸರ್. ಚಾಕ್ ಹಾಕ್ತೀನಿ ಅಂದಾಗ ನಾನು ಕೂಕಂದು ಒಟ್ಲು ಪಾತಿ ಸಾರಿ ಸರ್ ಸರ್ ಅನಂತಣ್ಣ ಒಬ್ರು ಶ್ರೀನಿವಾಸ ಅಂದ್ಬಿಟ್ಟು ಸರ್ ಇದ್ರು. ಅವ್ರು ಕೂಕಂದ್ರೆ ಆಮೇಲೆ ಇನ್ನ ಹಂಗಾದ್ರು ಬತ್ತಾದ್ರು ಬಿಡ್ಲ ಸರ್, ಇಟ್ಕೊಂಡು ಎಳ್ಕೊಂಡು ಕಾರ್ ಕುಣಿಸ್ಕೊ ಹೋದ್ರು. ನಾ ಇಬ್ರು ತಳ್ದೆ ಸರ್, ಗಾಡಿ ತಳ್ಬಿಟ್ಟು ನನ್ನ ಮಗ ಹತ್ತಿ ಚಾಕಲ್ದ್ರೆ ಹಾಕ್ತೀನಿ ಅಂದ್ಬಿಟ್ಟು ಚಾಕ ಹಾಕ್ತಿ ಎಳೆದ್ರು ಸರ್. ಎಳ್ಬಿಟ್ರು ತಂಗಾರ ಏರಿ ಕೆಳಕ್ಕೆ ಉಂಟದೆ ಸರ್, ನೋಡಿ ಕೆಳಕ್ಕೆ ಉಂಟದೆ, ಏರಿ ಕೆಳಗೆ ಉಂಟದೆ. ಆಮೇಲೆ ಇವ್ರು ಯಾವ ಅನಂತಣ್ಣ ಒಬ್ಬ ಶ್ರೀನಿವಾಸ ಅಂತ ಇವ್ರು ಇದ್ರು ಸರ್ ಇಬ್ರು. ಅವ್ರು ಬಂದ ನನ್ನ ಕಾಪಾಡು ಸರ್. ಚೇತನ್ ಸರ್, ಚೇತನ್ ರಾಜ ಅಧ್ಯಕ್ಷರು ಸರ್, ಅಧ್ಯಕ್ಷರು ಅವರು ಗ್ರಾಮ ಹೌದು ಸರ್.
ಯಾರು ಚೇತನ್ ಅಂದ್ರೆ ಯಾರು? ಈಗ ಅಧ್ಯಕ್ಷ ಆಗಿದ್ದಾರಾ? ಹಾ.
ಇನ್ನೊಬ್ಬ ರಾಜೇಶ್ ಅಂತ ನಮ್ಮೂರೊಬ್ಬ ಕುಮಾರ ಅಂತ ಸರ್. ಅವ್ರು ಆ ಕುಮಾರ್ ಕೈಲಿದ್ದೆ ಅವರೇ ಮಾಡಿಸಿದ್ರು ಸರ್, ಕಳಿಸಿದ್ರು ಸರ್. ನಾನು ಈ ಪಂಚಾಯತ್ 11ನೇ ತಾರೀಕು ವಿಶ್ವಾಸ ಇದು ಇದಾಯ್ತು ಸರ್ ಪಂಚಾಯತಿದು ಅಧ್ಯಕ್ಷರು.
ಯಾಕೆ ಹಂಗ್ ಮಾಡ್ತಾ ಇದ್ರು?
ಅದಕ್ಕೋಸ್ಕರ ಮಾಡೋ ಸರ್, ನಾವು ಕಿಡ್ನಾಪ್ ಮಾಡಕ್ ಮಾಡಿದ್ರು ಸರ್.
ನಾವು ಅಲ್ಲಿ ಗದ್ದೆ ಹತ್ರ ಹುಟ್ಟಾಗ್ತಾ ಇದ್ದೋ. ಇವನು ಆ ಕಡೆಯಿಂದ ಸ್ಕೂಟರ್ ಬಂದ, ಇವರು ಈ ಕಡೆಯಿಂದ ಕಾರಲ್ಲಿ ಬಂದ್ಬಿಟ್ಟು ಹಿಡ್ಕೊಂಡವ್ರೆ. ಇವನು ಬಡ್ಕೊಬಿಟ್ಟು ಅನಂತಣ್ಣ ಅನಂತಣ್ಣ ಬನ್ನಿ ಬನ್ನಿ ಅಂತ ಕೂಗ್ದ. ಅವಾಗ ನಾವು ಓಡೋದ್ರೊಳಗೆ ಒಂದು ಚಾಕ್ ಹಾಕ್ಬಿಟ್ಟಿದ್ರು. ಚಾಕ್ ಹಾಕಿ ನಾವು ಹತ್ತದ್ರೊಳಗೆ ಕಾರ್ ಹತ್ಬಿಟ್ಟು ಮುಂದಕ್ಕೆ ಪಾಸ್ ಆಗಿದ್ಬಿಟ್ಟು ಅಷ್ಟೇ.
ಎಷ್ಟು ಜನ ಇದ್ರು?
5 ಜನ ಇದ್ರು. ಕಾರ್ ನಂಬರು ನೋಡ್ಲಿಲ್ಲ, red car, Swift car, number ನೋಡಿಲ್ಲ ನಾವು. ನಾವು ಇಂದ ಊರಿಗೆ ಕರ್ಕೊಂಡ್ಬಂದು ಹಾಸ್ಪಿಟಲ್ ಕರ್ಕೊಂಡ್ಬಂದು ಸ್ಟೇಟ್ಮೆಂಟ್ ಕೊಟ್ಟು ಇವಾಗ ಸ್ಟೇಷನ್.